ಯಾವುದೇ ಹಕ್ಕುಪತ್ರ ಕೊಟ್ಟರು ಪೇಪರಲ್ಲಿ ಪ್ರಿಂಟ್ ಮಾಡಿ ಕೊಡ್ತಾ ಇದ್ವಿ. ಆದರೆ ಅದಕ್ಕೆ ಎಷ್ಟೋ ಆ ಪೇಪರ್ಗಳಿಗೆ ಮೂಲ ಕಡತ ಸಿಗ್ತಾ ಇರಲಿಲ್ಲ. ಎಲ್ಲಿ ಕೇಳಿದರೂ ಕೂಡ ಹಕ್ಕುಪತ್ರಕ್ಕೆ ಎಲ್ಲಿ ಅವ್ರ ಕೈಯಲ್ಲಿ ಹಕ್ಕುಪತ್ರ ಇದೆ, ಆದರೆ ಕಚೇರಿಯಲ್ಲಿ ಹೋಗಿ ನೋಡಿದಾಗ ಮೂಲ ದಾಖಲೆ ಇಲ್ಲದೆ ಇವ್ರಿಗೆ ಕೊಟ್ಟಿರೋ ಹಕ್ಕುಪತ್ರಕ್ಕೆ ಮಾನ್ಯತೆ ಇರೋದಿಲ್ಲ. ಇನ್ನು ಕೆಲವು ಕಡೆ ಒಂದೊಂದು ಸೈಟ್ಗೆ ಒಂದೊಂದು ಮನೆಗೆ ಇಬ್ಬರು ಮೂವರ ಹತ್ರ ಹಕ್ಕುಪತ್ರ ಇರುತ್ತೆ. ಯಾಕೆಂದರೆ ಅದಕ್ಕೆ ಜೆನ್ಯೂನು ಬೋಗಸ್ಸು ಯಾವುದು ಅಂತ ಗೊತ್ತಾಗೋದಿಲ್ಲ, ಕಡತಗಳು ಸರಿಯಾಗಿ ಸಿಗೋದಿಲ್ಲ. ಹೀಗಾಗಿ ಅವ್ರಿಗೆ ಹಕ್ಕುಪತ್ರ ಕೊಟ್ಟರು ಅವ್ರಿಗೆ ಖಾತೆ ಆಗಲ್ಲ, ಕೊಟ್ಟಿರೋ ಹಕ್ಕುಪತ್ರಕ್ಕೂ ಎಷ್ಟೋ ಬಾರಿ ಬೆಲೆ ಇಲ್ಲ. ಮತ್ತು ವ್ಯಾಜ್ಯಗಳು ಬೇರೆ, ಯಾಕಂದರೆ ಒಂದೊಂದು ಮನೆಗೆ ಇಬ್ಬರಿಬ್ಬರ ಹತ್ರ ಹಕ್ಕುಪತ್ರ ಇರುತ್ತೆ. ಸೊ ಈ ಯಾವುದು ಆಗಬಾರ್ದು ಅಂತೇಳಿ ಈ ಬಾರಿ ಕೊಡುವಂಥ ಹಕ್ಕುಪತ್ರ ಎಲ್ಲವೂ ಕೂಡ ಡಿಜಿಟಲ್ ಹಕ್ಕುಪತ್ರಗಳನ್ನು ನಾವು ಕೊಡ್ತಾ ಇದ್ದೇವೆ. ಏನು ಅನುಕೂಲ ಅಂತ ಕೇಳ್ಬೋದು. ಡಿಜಿಟಲ್ ಹಕ್ಕುಪತ್ರ ಕೊಟ್ಟಾಗ ಮೂಲ ಕಡತ ಕಳೆದು ಹೋಗೋದಕ್ಕೆ ಅವಕಾಶನೇ ಇರೋದಿಲ್ಲ. ಸೊ ಮಿಸ್ಸಿಂಗ್ ರೆಕಾರ್ಡ್ಸ್ ಅನ್ನೋದು ಬರೋದಿಲ್ಲ. ನಾಳೆ ಯಾರಿಗೆ ಕೊಟ್ಟಿದ್ದೀವಿ ಅಂತ ನೀವು 100 ವರ್ಷ ಆದರೂ ಕೂಡ ಸ್ಪಷ್ಟತೆ ಇರುತ್ತೆ. ಯಾರು, ಅವ್ರ ವಯಸ್ಸೇನು, ಅವ್ರ ಹೆಸರೇನು, ಅಷ್ಟಾದರೂ ನಮ್ಮ ಹತ್ರ ದಾಖಲೆ ಮೂಲ ಕಡತ ಕಳೆದು ಹೋಗುವ ಪ್ರಶ್ನೆನೇ ಉದ್ಭವಿಸೋದಿಲ್ಲ. ಅದನ್ನು ನಕಲಿ ಮಾಡಲಿಕ್ಕೂ ಕೂಡ ಆಗೋದಿಲ್ಲ, ಅಥವಾ ಒಂದು ನಿವೇಶನಕ್ಕೆ ಇಬ್ಬರಿಗೆ ಹಕ್ಕುಪತ್ರ ಕೊಡಲಿಕ್ಕೂ ಆಗೋದಿಲ್ಲ.